ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನ ಪ್ರೀತಿ ಮಾಡಿ ದೇವರ ವಾಕ್ಯಗಳಿಗೆ ಸಮಯ ಕೊಟ್ಟು ದೇವರೊಂದಿಗೆ ಸಮಯವನ್ನು ಕಳೆಯಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಲೋಕರಕ್ಷಕನು ನಮ್ಮನ್ನು ಪ್ರೀತಿಸುವಾತನಾಗಿರುವಂಥ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವರನ್ನು ಆರಾಧಿಸುತ್ತಾ, ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ, ಬರುವ ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸುತ್ತಾ ನಾವು ಕರ್ತನಿಗಾಗಿ ಜೀವಿಸುವುದಕ್ಕೆ ಪ್ರಯಾಸ ಪಡುತ್ತಿದ್ದೇವಲ್ಲವ? ದೇವಾದಿ ದೇವನಿಗೆ ಮಹಿಮೆ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ದೇವರು ಯೆಹೋವ ಈರೇ ಅಂದರೆ ಒದಗಿಸುವವನು. ಇನ್ನೊಂದು ಅರ್ಥದಲ್ಲಿ ನೋಡುವುದಾದರೆ ಕರ್ತನು ನಮ್ಮ ಕೊರತೆಗಳನ್ನು ನೀಗಿಸುವವನು ಎಂದು ಹೇಳುತ್ತದೆ. ಕೊರತೆಗಳು ಎಲ್ಲರಿಗೂ ಇದ್ದಾವೆ. ಆದರೆ ಯಾರು ಕರ್ತನಲ್ಲಿ ಬಂದು ಪ್ರಾರ್ಥಿಸಿ, ದೇವರೇ ಇಗೋ ಇದು ನನ್ನ ಅವಶ್ಯಕತೆ, ಈ ನನ್ನ ಅವಶ್ಯಕತೆಯನ್ನು ನೀನು ಪೂರೈಸು, ಇಲ್ಲವೇ ಈ ಕೊರತೆಯನ್ನು ನೀಗಿಸು ಎಂದು ದೇವರ ಬಳಿಯಲ್ಲಿ ನಾವು ಕೇಳುವುದಾದರೆ ದೇವರು ಖಂಡಿತವಾಗಿ ನಮ್ಮ ಕೊರತೆಗಳನ್ನು ನೀಗಿಸುತ್ತಾನೆ. ಯಾಕೆಂದರೆ ಆತನು ನಮ್ಮ ಕುರಿತು ಅಕ್ಕರೆ ಉಳ್ಳವನಾಗಿದ್ದಾನೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಬನ ಗ್ರಂಥ 5ನೇ ಅಧ್ಯಾಯ 24ನೇ ವಚನ. ನಿನ್ನ ಗುಡಾರಕ್ಕೆ ಅಪಾಯವಿಲ್ಲವೆಂದು ನಿನಗೇ ಗೊತ್ತೇ ಇರುವುದು. ನಿನ್ನ ಹಟ್ಟಿಯನ್ನು ನೀನು ಪರೀಕ್ಷಿಸುವಾಗ ಏನೂ ಕಡಿಮೆಯಾಗಿರುವುದಿಲ್ಲ. ಆಮೇನ್, ಹಾಲೆಲೂಯ. ನಿನ್ನ ಹಟ್ಟಿಯನ್ನು ನೀನು ಪರೀಕ್ಷಿಸುವಾಗ ಏನೂ ಕಡಿಮೆ ಇರುವುದಿಲ್ಲ. ಅದರರ್ಥ ನಿನಗೆ ಏನೂ ಕೊರತೆ ಇಲ್ಲ, ನಿನಗೇನೂ ಕಷ್ಟವಿಲ್ಲ, ನಿನಗೆ ಪ್ರಯಾಸವಿಲ್ಲ, ಚಿಂತಿಸಬೇಡ ಎಂಬುದು. ಹಾಗಾದರೆ ದೇವಜನವೇ, ಇಲ್ಲಿ ಹೇಳುತ್ತಿರುವುದೇನೆಂದರೆ, ನಿನ್ನ ಹಟ್ಟಿ ಅಂದರೆ ನಿನ್ನ ಮನೆಯನ್ನು, ನಿನ್ನ ಗುಡಾರವನ್ನು ನೀನು ಪರೀಕ್ಷಿಸಿ ನೋಡು. ನೀನು ಪರೀಕ್ಷಿಸುವಾಗ ಏನೂ ಕಡಿಮೆಯಾಗಿರುವುದಿಲ್ಲ. ಆದರೆ ಈ ಮಾತು ನಾವು ಒಪ್ಪಿಕೊಳ್ಳಲಿಕ್ಕೆ ಸ್ವಲ್ಪ ಕಷ್ಟ. ಯಾಕೆಂದರೆ ನಿಮಗೆ ಗೊತ್ತಿದೆ, ಹಳೆಯ ಒಡಂಬಡಿಕೆಯಲ್ಲಿಯೂ ಹೊಸ ಒಡಂಬಡಿಕೆಯಲ್ಲಿಯೂ ಕೊರತೆಗಳನ್ನು ನಾವು ನೋಡುತ್ತಾ ಇರುತ್ತೇವೆ.
ಯೇಸು ಸ್ವಾಮಿ 5,000 ಜನರಿಗೆ ಆಹಾರವನ್ನು ಕೊಟ್ಟಾಗಲೂ ಕೂಡ 5,000 ಜನ ಗಂಡಸರಿಗೆ ಊಟ ಕೊಡಲಿಕ್ಕೂ ಕೂಡ ಅವರ ಹತ್ರ ಊಟ ಇರಲಿಲ್ಲ. ಅಂದರೆ ಅಲ್ಲಿ ಕೊರತೆಯನ್ನು, ಕಡಿಮೆಯಾಗಿರುವುದನ್ನು, ಇಲ್ಲವೇ ಇಲ್ಲವೇ ಇಲ್ಲ ಅನ್ನುವಂಥ ಸ್ಥಿತಿಯು ಬಂದಿದ್ದರೂ ಕೂಡ ದೇವರು ಆ ಕೊರತೆಯನ್ನು ನೀಗಿಸಿದನು. ಆಮೇನ್. ನೀವು ಹಳೆ ಒಡಂಬಡಿಕೆಯಲ್ಲಿ ನೀವು ನೋಡುತ್ತೀರಿ, ಒಬ್ಬ ಪ್ರವಾದಿಯ ಹೆಂಡತಿ ತನ್ನ ಮಕ್ಕಳನ್ನು ಒತ್ತೆಯಾಳುಗಳಾಗಿ ಕೊಡೋದಕ್ಕೆ ಹೋಗ್ತಾಳೆ. ಅಂದರೆ ಆ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ತನ್ನ ಮಕ್ಕಳನ್ನು ಎಳ್ಕೊಂಡು ಹೋಗಲಿಕ್ಕೆ ಬಂದಿದ್ದಂಥ ವ್ಯಕ್ತಿಗಳ ಕುರಿತಾಗಿ ಹೇಳುತ್ತಾರೆ, ಅಯ್ಯ, ಇಗೋ ಸಾಲದ ನಿಮಿತ್ತವಾಗಿ ನನ್ನ ಮಕ್ಕಳನ್ನು ದಾಸತ್ವಕ್ಕೆ ಎಳ್ಕೊಂಡು ಹೋಗಲಿಕ್ಕೆ ವ್ಯಕ್ತಿಗಳು ಬಂದಿದ್ದಾರೆ, ನನ್ನ ಮನೆಯಲ್ಲಿ ಏನೂ ಇಲ್ಲಪ್ಪ ಎಂದು ಆ ಪ್ರವಾದಿಯ ಹೆಂಡತಿ ಮಕ್ಕಳನ್ನು ಹಿಡಿದು ಹೇಳುವುದನ್ನು ನೀವು ನೋಡುತ್ತಾ ಇದ್ದೇವೆ. ಆಗ ಪ್ರವಾದಿ ಆಕೆಯ ಬಳಿಯಲ್ಲಿ, ಅಮ್ಮ, ನಿನ್ನ ಹತ್ರ ಏನಿದೆ ಎಂದು ಕೇಳುತ್ತಾರೆ. ಆಕೆ ಹೇಳುತ್ತಾರೆ, ನನ್ನ ಹತ್ರ ಸ್ವಲ್ಪವೇ ಸ್ವಲ್ಪ ಎಣ್ಣೆ ಇದೆ ಅಯ್ಯ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಆತನು ಹೇಳ್ತಾರೆ, ಅಮ್ಮ, ನಿನ್ನ ಮನೆಯಲ್ಲಿರುವ ಪಾತ್ರೆಗಳನ್ನೆಲ್ಲ ಕೂಡಿಸಿ, ನಿನ್ನ ಪಾತ್ರೆಗಳನ್ನೆಲ್ಲ ಕೂಡಿಸಿಬಿಟ್ಟು ನಿನ್ನ ಹತ್ರ ಇರುವಂಥ ಆ ಎಣ್ಣೆಯನ್ನು ತೆಗೆದು ನೀನು ಆ ಪಾತ್ರೆಗಳಲ್ಲಿ ಒಯ್ಯಿ ಎಂದು ಹೇಳಿದಾಗ ಆಶ್ಚರ್ಯವು ನಡೆಯುತ್ತದೆ. ಕೊರತೆ ಇತ್ತು ಅಲ್ಲಿ, ಪಾಪ ಹಣ ಇಲ್ಲ, ಸಾಲ ಇದೆ, ಮಕ್ಕಳನ್ನು ಹಿಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಇಂತಹ ಸ್ಥಿತಿಯಲ್ಲಿ ಆಕೆಗೆ ಹೇಳುತ್ತಾರೆ, ನೀನು ಸ್ವಲ್ಪ ಎಣ್ಣೆಯನ್ನು ಅದರಲ್ಲಿ ಒಯ್ಯಿ ಎಂದುವಾಗ ಆಕೆ ಒಯ್ಯುವಾಗ ಪಾತ್ರೆಗಳೆಲ್ಲ ತುಂಬಿತು. ಮೊದಲೇ ಪ್ರವಾದಿ ಹೇಳಿದರು, ಅಮ್ಮ, ಆ ಪಾತ್ರೆಗಳು ತುಂಬಿದ ಮೇಲೆ ನೀನು ಮಾರಿ ಸಾಲವನ್ನು ಹಿಂತಿರುಗಿಸು, ಉಳಿದಿದ್ದರಲ್ಲಿ ನಿಮ್ಮ ಜೀವಿತವನ್ನು ಸಾಗಿಸಿರಿ ಎಂದು ಪ್ರವಾದಿ ಹೇಳುತ್ತಾರೆ. ನನ್ನ ಪ್ರಿಯ ದೇವಜನವೇ, ಆ ಒಂದು ಸ್ತ್ರೀಯು ಹಾಗೆಯೇ ಮಾಡುತ್ತಾಳೆ. ಆಕೆಯ ಕೊರತೆಯು ನೀಗಿ ಹೋಯಿತು. ಹೌದು, ಆಕೆಯ ಹಟ್ಟಿಯಲ್ಲಿ, ಆಕೆಯ ಮನೆಯಲ್ಲಿ ಮೊದಲು ಸ್ವಲ್ಪೇ ಸ್ವಲ್ಪ ಮೊಗೆಯಲ್ಲಿ ಎಣ್ಣೆ ಇತ್ತು, ಅಷ್ಟು ಬಿಟ್ಟರೆ ಏನೂ ಇರಲಿಲ್ಲ. ಚಾರಪ್ತ ಊರಿನ ವಿಧವೆಯ ಕುರಿತಾಗಿ ನಾವು ನೋಡುತ್ತಾ ಇದ್ದೇವೆ. ಆಕೆಯೂ ಕೂಡ ಅದೇ ರೀತಿಯಲ್ಲಿ ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಇತ್ತು. ಆದರೆ ಇದು ಮುಗಿಯುತ್ತದೆ, ಇದು ಮುಗಿದ ಮೇಲೆ ನಾನು ಸಾಯಬೇಕು ಅನ್ನುವ ಸ್ಥಿತಿಗೆ ಆಕೆ ಬಂದಿರ್ತಾಳೆ. ಆದರೆ ನಿಮಗೂ ನನಗೂ ಗೊತ್ತುಂಟು, ನಮ್ಮ ದೇವರು ಕೊರತೆಗಳನ್ನು ನೀಗಿಸುವ ದೇವರು. ನಮಗೇನು ಅವಶ್ಯಕತೆಗಳಿದೆಯೋ ಅದನ್ನು ಪೂರೈಸಲಿಕ್ಕೆ ಶಕ್ತನಾದ ದೇವರು ದೇವರಾಗಿದ್ದಾನೆ. ಇಲ್ಲಿ ಹೇಳುವ ಹಾಗೆ, ನಿನ್ನ ಗುಡಾರಕ್ಕೆ ಅಪಾಯವಿಲ್ಲವೆಂದು ನಿನಗೆ ಗೊತ್ತೇ ಇದೆ. ಅದರ ಎರಡನೇ ಭಾಗ, ನಿನ್ನ ಅಟ್ಟಿಯನ್ನು ನೀನು ಪರೀಕ್ಷಿಸುವಾಗ ಏನೂ ಕಡಿಮೆಯಾಗುವುದಿಲ್ಲ.
ನಾವು ನಮ್ಮ ಜೀವಿತಗಳನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಸ್ಥಿತಿಗಳನ್ನು ಪರೀಕ್ಷಿಸಿ ನೋಡಬೇಕು. ನನ್ನ ಬಳಿಯಲ್ಲಿ ಏನಿದೆ, ನನ್ನ ಹತ್ರ ಏನು ದೇವರು ಕೊಟ್ಟಿದ್ದಾರೆ, ಏನು ಇಲ್ಲ ಎಂದು ನೋಡುವುದಲ್ಲ, ಏನು ಇದೆ ಎಂದು ನೋಡುವುದು ಬಹಳ ಮುಖ್ಯ. ಆಕೆಯು ಚರಪ್ತ ವಿಧವೆ ಹೇಳ್ತಾರೆ, ನನ್ನ ಹತ್ರ ಸ್ವಲ್ಪ ಹಿಟ್ಟು ಎಣ್ಣೆ ಇದೆ. ಇನ್ನೊಂದು ವಿಧವೆ ಹೇಳ್ತಾರೆ, ನನ್ನ ಹತ್ರ ಸ್ವಲ್ಪ ಎಣ್ಣೆ ಇದೆ, ನನ್ನ ಹತ್ರ ಏನೂ ಇಲ್ಲ ಎಂದು ಹೇಳಿಲ್ಲ. ಇವತ್ತು ನಿಮ್ಮ ನನ್ನ ಬಳಿಯಲ್ಲಿ ಏನೂ ಇಲ್ಲ ನನ್ನ ಹತ್ರ ಅಂತ ಹೇಳಕ್ಕೆ ನಾವು ಹೋಗಬಾರ್ದು. ದೇವರೇನಾದರೂ ಒಂದು ತಲಾಂತ, ಏನಾದರೂ ಒಂದು ಆಶೀರ್ವಾದ ನಮಗೆ ಖಂಡಿತ ದೇವರು ಕೊಟ್ಟಿರ್ತಾನೆಂಬುದನ್ನು ನಾವು ಮರೆತು ಹೋಗಬಾರದು. ನನ್ನ ಪ್ರಿಯ ಜನವೇ, ದೇವರು ಮೊದಲನೇದಾಗಿರ್ತಾನೆ, ನಿನಗೆ ಸುರಕ್ಷತೆ ಕೊಡುತ್ತೇನೆ, ಗುಡಾರಕ್ಕೆ ಅಪಾಯವಿಲ್ಲವೆಂದು ನಾನು ಮಾಡುತ್ತೇನೆ. ಕೀರ್ತನೆಗಳು 51:1 ವಾಕ್ಯದಲ್ಲಿ ಹೇಳುತ್ತದೆ, 91:1 ವಾಕ್ಯ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಏನು ಹೇಳ್ತಾರೆ? ಯಾರು ಪರಾತ್ಪರನ ಮೊರೆ ಹೊಕ್ಕಿರುತ್ತಾರೋ ಅವರು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿರ್ತಾರೆ. ಅದರೊಟ್ಟಿಗೆ ನಮ್ಮಲ್ಲಿರುವ ಕೊರತೆಗಳು ಕೂಡ ನೀಗಿಸುತ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲಿ ಯಾವ ಕೊರತೆಯಿಂದ ನೀವು ಬಾಧೆ ಪಡ್ತಾ ಇದ್ದೀರಾ? ಯಾವ ಕೊರತೆ, ಯಾವುದರಿಂದ? ಕೆಲವರು ಹೇಳ್ಬೋದು, ಅಯ್ಯ ನನ್ನ ಮಕ್ಕಳಿಗೆ ಜ್ಞಾನದ ಕೊರತೆ ಇದೆ. ದೇವರ ವಾಕ್ಯ ಯಾಕೋಬ 1:5 ಹೇಳ್ತದೆ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ನನ್ನನ್ನು ಕೇಳಿಕೊಳ್ಳಲಿ, ಅಂಗಿಸದೆ ಉದಾರ ಮನಸ್ಸಿನಿಂದ ಅದು ನಾನು ಅವರಿಗೆ ಕೊಡುವೆನು ಎಂಬುದಾಗಿ. ನೋಡಿ, ದೇವರು ಹೇಳುತ್ತಾರೆ, ಜ್ಞಾನದ ಕೊರತೆ ಇದೆಯಾ? ದೇವರ ಬಳಿಯಲ್ಲಿ ಕೇಳಿಕೊಳ್ಳ್ರಿ, ದೇವರು ಕೊಡುವರು. ನಾವು ನೋಡ್ತಾ ಇದ್ದೀವಿ ಜ್ಞಾನೋಕ್ತಿಗಳಲ್ಲಿ ಜ್ಞಾನವಂತೆಯ ಕುರಿತಾಗಿ ಹೇಳ್ತದೆ. ಈ ಸ್ತ್ರೀಯರಾಗಿರುವ ನೀವು, ನನಗೆ ಜ್ಞಾನ ಕಡಿಮೆ ಇದೆ, ನನ್ನ ಕುಟುಂಬವನ್ನು ಹೇಗೆ ನಿಭಾಯಿಸಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ಹೇಗೆ ಇದನ್ನು ನೆರವೇರಿಸಬೇಕು ಗೊತ್ತಾಗ್ತಾ ಇಲ್ಲ. ಜ್ಞಾನವಂತಳು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಳ. ನಿನ್ನ ಕುಟುಂಬವನ್ನು ಕಟ್ಟಿಕೊಳ್ಳಲಿಕ್ಕೆ ಕಷ್ಟಗಳು ಕೊರತೆಗಳು ಬರ್ತಾ ಇದೆಯಾ? ಸಾಧ್ಯನೇ ಆಗ್ತಾ ಇಲ್ಲ. ಈ ಕುಟುಂಬನ ನಡೆಸೋದು ನನ್ನ ಕೈಯಲ್ಲಿ ಆಗಲ್ಲ, ಇವರನ್ನ ಮ್ಯಾನೇಜ್ ಮಾಡೋದು ನನ್ನ ಕೈಯಲ್ಲಿ ಆಗಲ್ಲ. ಈ ಕೊರತೆಯಲ್ಲಿ ನೀವಿದ್ದೀರಾ? ಸಂಬಂಧಗಳ ಕೊರತೆ ನೀವಿದ್ದೀರಾ? ದೇವರು ಹೇಳ್ತಾರೆ, ನಿನಗೆ ನಾನು ಜ್ಞಾನವನ್ನು ಕೊಡುತ್ತೇನೆ. ದೇವರು ಹೇಳ್ತಾರೆ, ನಾನು ಜ್ಞಾನವನ್ನು ಕೊಡುತ್ತೇನೆ, ಆಗ ನೀನು ನಿನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಿ ಎಂದು ದೇವರು ವಾಕ್ಯ ಹೇಳುತ್ತಾ ಇದೆ. ಆರೋಗ್ಯದ ಕೊರತೆ ಇದೆಯಾ? ನಿಮ್ಮಲ್ಲಿ ಅನೇಕರಿಗೆ ಆರೋಗ್ಯದ ಕೊರತೆ ಇದ್ದೇ ಇದೆ. ನೀವು ಹೇಳ್ತೀರಾ, ಒಂದಲ್ಲ ಒಂದು ಅನಾರೋಗ್ಯದಿಂದ ನಾನು ಬಾಧೆ ಪಡ್ತಾ ಇದ್ದೇನೆ, ನನಗೆ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅನ್ನೋದೇ ಕೊರತೆ ಅನ್ನೋದು. ಆರೋಗ್ಯ ಕಡಿಮೆ ಆಗಿದೆ, ಈ ಆರೋಗ್ಯ ಕಡಿಮೆಯಾಗಿದೆ. ಯೇಸು ಸ್ವಾಮಿ ಎಲ್ಲ ಜನರ ಬಳಿಯಲ್ಲಿ, ಯಾರು ಆತನ ಬಳಿಯಲ್ಲಿ ಬಂದರು ಅವರಿಗೆ ನಿನಗೇನು ಬೇಕು ಅಂತ ಕೇಳ್ತಾರೆ. ಅಯ್ಯ, ನನಗೆ ಕಣ್ಣು ಬೇಕು, ಯಾಕೆಂದರೆ ಕಣ್ಣು ಕಾಣಿಸ್ತಾ ಇಲ್ಲ, ಅದು ನನ್ನ ಕೊರತೆ, ಅದು ನನ್ನ ಕೊರತೆ. ಯೇಸು ಸ್ವಾಮಿ ಹೇಳ್ತಾರೆ, ಹಾಗಾದರೆ ನೋಡು, ಹಾಗಾದರೆ ನೋಡು ಎಂದು ಹೇಳುತ್ತಾರೆ. ಇವತ್ತು ಮನುಷ್ಯರಲ್ಲಿ ಅನೇಕ ಕೊರತೆಗಳು ಇದ್ದಾವೆ ಅಲ್ವಾ? ಅನೇಕ ಕೊರತೆಗಳು ನಮ್ಮನ್ನು ಕಾಡುವಾಗ ದೇವ್ರ ವಾಕ್ಯ ಹೇಳುತ್ತದೆ, ನಾನು ನಿಮ್ಮ ಕೊರತೆಗಳನ್ನು ನೀಗಿಸುವೆನು, ನಿಮ್ಮ ಅವಶ್ಯಕತೆಗಳನ್ನು ನಾನು ಪೂರೈಸುವೆನು ಎಂದು ದೇವರ ವಾಕ್ಯ ಹೇಳ್ತದೆ. ಹಾಲೆಲೂಯ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಹೇಳ್ತಾ ಇದ್ದಾನೆ, ಕೊರತೆಗಳನ್ನು ನೀಗಿಸುವವನು. ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ, ದೇವರೇ ನೀನೇ ನನ್ನ ಕೊರತೆಗಳನ್ನು ನೀಗಿಸುವ ದೇವರು. ಕೆಲವರು ಹೇಳ್ತಾರೆ, ನನಗೆ ಆಹಾರದ ಕೊರತೆ ಇದೆ. ಕೆಲವು ಸಾರಿ ಮನೆಗಳಲ್ಲಿ ಅಂದುಕೊಳ್ಳುವಂತೆ ನಮ್ಮಲ್ಲಿರುವುದಿಲ್ಲ, ಕೊರತೆ ಉಳ್ಳವರಾಗಿ. ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 25ನೇ ವಚನ, ಆತನು ಅವರಿಗೆ, ದಾವೀದನು ತಾನು ತನ್ನ ಸಂಗಡ ಇದ್ದವರು ಕೊರತೆ ಉಳ್ಳವರಾಗಿ ಹಸಿದಾಗ ಏನು ಮಾಡಿದನೆಂಬುದನ್ನು ನೀವು ಎಂದಾದರೂ ಓದಲಿಲ್ಲವೋ ಎಂದು ಹೇಳಿದರು. ಅದಕ್ಕೆ ಯೇಸುಸ್ವಾಮಿ ಇನ್ನೊಂದು ವಾಕ್ಯದಲ್ಲಿ ಹೇಳ್ತಾರೆ, ನಾನು ನಿಮ್ಮ ಸಂಗಡ ಇರುವಾಗ, ನಾನು ನಿಮ್ಮನ್ನು ಕಳುಹಿಸಿರುವಾಗ ನಿಮಗೇನಾದರೂ ಕೊರತೆಯಾಯಿತೋ ಎಂದು ಕೇಳ್ತಾರೆ. ಇವತ್ತು ದೇವರ ಮಾತಿನಂತೆ ನಾವು ನಡೆದರೆ, ದೇವರ ಉದ್ದೇಶದಂತೆ ನಾವು ಜೀವಿಸಿದರೆ ನಮಗೇನಾದರೂ ಕೊರತೆ ಆಗ್ತದ? ಲೂಕನು ಬರೆದ ಸುವಾರ್ತೆಯಲ್ಲಿ 22ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ, ಆತನು ನಿಮ್ಮನ್ನು ನಾನು ಹಮ್ಮಿಣಿ ಹಸಿಬೆ ಜೋಡುಗಳಿಲ್ಲದೆ ಕಳುಹಿಸಿದಾಗ ನಿಮಗೆ ಏನಾದರೂ ಕೊರತೆ ಆಯಿತೋ ಎಂದು ಕೇಳಲು ಅವರು ಏನೂ ಇಲ್ಲವೆಂದು ಉತ್ತರ ಕೊಟ್ಟರು. ದೇವರು ನಮ್ಮನ್ನು ಕಳುಹಿಸಿದರೆ, ದೇವರು ನಮ್ಮೊಟ್ಟಿಗಿದ್ದರೆ, ದೇವರು ಖಂಡಿತ ನಮ್ಮ ಕೊರತೆಗಳನ್ನು ನೀಗಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ಇವತ್ತು ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನರೇ, ಕೊರತೆಗಳನ್ನು ನೀಗಿಸುವವನು ನೀನೇ ಯೇಸಯ್ಯ. ನಾವು ಹಾಡಾಡ್ತೀವಲ್ಲ, ಕೊರತೆಗಳನ್ನು ನೀಗಿಸುವವನು ನೀನೇ ಯೇಸಯ್ಯ, ನನ್ನ ಸಹಾಯ ನನ್ನ ಬಂಡೆ ನೀನೇ ಯೇಸಯ್ಯ, ಯೇಸಯ್ಯ ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ, ಹೌದು, ಕೊರತೆಗಳನ್ನು ನೀಗಿಸುವವನು ನೀನೇ ಯೇಸಯ್ಯ. ಆಮೇನ್. ಆತನು ನಮ್ಮ ಸಂಗಡ ಇದ್ದರೆ ನಮ್ಮ ಕೊರತೆಗಳನ್ನು ನೀಗಿಸುವವನು ಆತನಾಗಿದ್ದಾನೆ. ನಿನ್ನ ಅಟ್ಟಿಯನ್ನು ನೀನು ಪರೀಕ್ಷಿಸುವಾಗ ಏನೂ ಕಡಿಮೆ ಆಗುವುದಿಲ್ಲ. ನೀವು ನಾನು ಖಂಡಿತ ಪರೀಕ್ಷಿಸಿಕೊಳ್ಳಬೇಕು. ದೇವರ ಮಾತಿನ ಮೇಲೆ ಭರವಸೆ ಇಟ್ಟವನು ಖಂಡಿತವಾಗಿ ಅದನ್ನು ಹೊಂದಿಕೊಳ್ಳುವನು ಎಂದು ಹೇಳುವುದನ್ನು ನೀವು ನೋಡುತ್ತಾ ಇದ್ದೀರಿ. ದೇವರ ವಾಕ್ಯಗಳಲ್ಲಿ ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 34ನೇ ವಚನ, ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನು ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನು ನೀಗಿದ್ದನ್ನು ನೀವೇ ಬಲ್ಲಿರಿ. ಕೊರತೆಗಳನ್ನು ನೀವೇ ಬಲ್ಲಿರಿ, ನಮಗಿದ್ದ ಕೊರತೆಗಳನ್ನು ನೀವೇ ಬಲ್ಲಿರಾದರೆ ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನು ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನು ನೀಗಿದ್ದರು. ದೇವಜನರೇ, ಹೌದು ದೇವಜನವೇ, ಕೆಲವು ಸಾರಿ ನೀವು ದುಡಿತೀರಾ, ಕೆಲವರು ಸೇವೆ ಮಾಡ್ತೀವಿ ನಾವು ಅಲ್ವಾ? ನಾವು ಕೆಲಸಕ್ಕೆ ಹೋಗ್ಬೋದು. ನಾವು ಕೆಲಸಕ್ಕೆ ಹೋದರೆ ನಿಮಗೆ ವಾಕ್ಯವನ್ನು ಹಂಚುವವರು, ನಿಮಗೋಸ್ಕರ ಪ್ರಾರ್ಥಿಸುವವರು ಯಾರೂ ಇಲ್ಲ. ನೀವು ನೋಡುತ್ತೀರಾ, ಇಸ್ರಾಯೇಲ್ಯರಲ್ಲಿ 12 ಗೋತ್ರದವರಿದ್ದರು. ದೇವರು 11 ಗೋತ್ರದವರಿಗೆ ನೆಲವನ್ನು ಕೊಟ್ಟರು. ಆದರೆ 12ನೇ ಗೋತ್ರ ಯಾಜಕ ಗೋತ್ರದವರಿಗೆ ಅವರಿಗೆ ಏನು ಮಾಡಲಿಲ್ಲ? ಜಮೀನನ್ನು ಕೊಡಲಿಲ್ಲ, ನೆಲವನ್ನು ಕೊಡಲಿಲ್ಲ. ಆದರೆ ನಾವು ನೋಡುತ್ತಾ ಇದ್ದೇವೆ, ಏನಾಯಿತು ಅಂದರೆ ಈ 11 ಗೋತ್ರದವರು ದುಡಿದದ್ರಲ್ಲಿ 12ನೇ ಗೋತ್ರದವರಿಗೆ ಕೊಡಬೇಕಾಯಿತು. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಕೇಳುತ್ತಾ ಇದ್ದಾರೆ. ನೀವು ನಾನು ದೇವರ ಸೇವೆಗೆ, ದೇವರ ನಾಮ ಮಹಿಮೆಗೆ ನಾವು ನಿಲ್ಲಬೇಕಾಗಿದೆ. ಅದು ಬಹಳ ಮುಖ್ಯ. ನೀವು ನೋಡುತ್ತಾ ಇದ್ದೀರಿ, ರೋಮಾಪುರದವರಿಗೆ ಬರೆದ ಪತ್ರಿಕೆ 12:13 ದೇವ ಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ, ಅತಿಥಿ ಸತ್ಕಾರವನ್ನು ಅಭ್ಯಾಸಿಸಿರಿ. ದೇವಜನರಿಗೆ ಕೊರತೆ ಬಂದಾಗ, ಸೇವಕರಿಗೆ ಮಾತ್ರ ಅಲ್ಲ, ಯಾವುದಾದ್ರೂ ವಿಶ್ವಾಸಿಗಳಿಗೆ ಕೊರತೆ ಬಂತು, ಏನಕ್ಕೆ? ಬಂಗಾರ ತಗೊಳ್ಳೋಕ್ಕೂ, ಆಸ್ತಿ ತಗೊಳ್ಳೋಕ್ಕೂ, ಗಾಡಿ ತಗೊಳ್ಳೋಕ್ಕೂ ಅಲ್ಲ. ಊಟ ಇಲ್ಲದೆ ಇದ್ದಾಗ, ಮೆಡಿಸಿನ್ ಇಲ್ಲದೆ ಇದ್ದಾಗ, ಒಂದು ವೇಳೆ ಆಸ್ಪತ್ರೆಗೆ ಹೋಗೋಕ್ಕಾಗದೇ ಇದ್ದಾಗ, ಇಂತಹ ಪರಿಸ್ಥಿತಿಗಳಲ್ಲಿ ಸಹಾಯ ಮಾಡಬೇಕು. ಕೊಂಡುಕೊಳ್ಳುವುದಕ್ಕೂ, ಮಜಾ ಮಾಡುವುದಕ್ಕೂ, ತಿನ್ನುವುದಕ್ಕೂ ಅದಲ್ಲ. ದೇವಜನರಿಗೆ ಕೊರತೆ ಯಾವಾಗ ಬರ್ತದೆ? ದೇವಜನರು ಒಂದು ಟ್ರಾವೆಲ್ ಮಾಡಬೇಕು, ಒಂದು ಕಡೆ ಎಲ್ಲೋ ಪ್ರಯಾಣ ಮಾಡಬೇಕು, ಸುವಾರ್ತೆ ಸಾರಕ್ಕೆ ಹೋಗಬೇಕು, ಟ್ರ್ಯಾಕ್ಟ್ಸ್ ಕೊಡಬೇಕು, ಯಾರಾದರೂ ಬೈಬಲ್ ಕೇಳಿದರೆ ಕೊಡಬೇಕು ಅಲ್ವಾ? ನಾವು ಹೋಗಬೇಕಾದ್ರೆ ಅವರಿಗೆ, ದೇವಜನರಿಗೆ ಕೊರತೆ ಬರ್ತದೆ. ಅದನ್ನು ನೀವೇನು ಮಾಡಬೇಕು? ಸಹಾಯ ಮಾಡಿರಿ, ಅತಿಥಿ ಸತ್ಕಾರವನ್ನು ಅಭ್ಯಾಸಿಸಿರಿ ಎಂಬುದಾಗಿ ಹೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನೀವು ನಾನು, ನಿಮಗೆ ಗೊತ್ತಿದೆ, ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಕೊರತೆಗಳು ಹಾದು ಹೋಗುತ್ತೇವೆ. ಆದರೆ ನೀವು ನಾನು ನಮ್ಮ ಜೀವಿತದಲ್ಲಿ ನೋಡುತ್ತೆ, ಪೌಲ್ ಹೇಳ್ತಾನೆ, ನಾನು ಅನೇಕ ಕೊರತೆಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ಪೆಟ್ಟುಗಳಲ್ಲಿ, ಸೆರೆಮನೆಗಳಲ್ಲಿ ನಾನಿದ್ದೆನು.
ಸೆರೆಮನೆಗಳಲ್ಲಿ ಇದ್ದೆನು ನಾನು, ಆಮೇನ್. ಆದರೆ ದೇವರು ನನ್ನನ್ನು ಕೈ ಬಿಡಲಿಲ್ಲ. ಇವತ್ತು ಅದೇ ದೇವರು, ನಾನು ಹೇಳುತ್ತೇನೆ, ನಿಮ್ಮನ್ನೂ ಕೂಡ ಆತನು ಕರುಣಿಸುತ್ತಾನೆ. ನಾವು ಮೊದಲ 2 ಕೊರಿಂಥ 9ನೇ ಅಧ್ಯಾಯ 12ನೇ ವಾಕ್ಯ ಹೇಗೆಂದರೆ, ನೀವು ನಡೆಸುವ ಈ ಧರ್ಮ ಕಾರ್ಯವು ದೇವಜನರ ಕೊರತೆಗಳನ್ನು ನೀಗುವುದು ಮಾತ್ರವಲ್ಲದೆ ಅನೇಕರಿಂದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಹುಟ್ಟಿಸುವುದು ಎಂದು ಹೇಳ್ತಾ ಇದೆ. ನಾವು ಮಾಡುವಂಥ ಕಾರ್ಯ ನಾವು ಮಾಡೋದು ಸ್ವಲ್ಪನೇ ಆಗಿರ್ಬೋದು. ಕೆಲವು ಸಾರಿ ಫಾರಿನ್ಗಳಲ್ಲಿ ಇರುವಂಥವ್ರು ನೋಡ್ರಿ, ಅವರು ಒಂದು ವೇಳೆ ಡಾಲರ್ಗಳಲ್ಲಿ ಅದು ಇದು ದುಡಿತಾರೆ. ಅವರ ಒಂದು ತಿಂಗಳು ಇಲ್ಲಿರುವಂಥವ್ರದ್ದೊಂದು 4-5 ತಿಂಗಳಿಗೆ ಪೋಷಣೆ ಆಗ್ತದೆ. ಇರಲಿ, ಅದು ಇದೆ. ಆದರೆ ನಾವು ನೋಡುತ್ತಾ ಇದ್ದೀವಿ, ಕೆಲವು ಸಾರಿ ನಾವು ಕೈ ಚಾಚಿ ಕೊಡುವುದು, ಒಂದೊತ್ತು ಊಟ ಕೊಟ್ಟರೆ ಅವರಿಗೆ ಕೆಲವು ಅವರುಗಳು ಊಟದ ಕೊರತೆ ಇರುವುದಿಲ್ಲ. ನನ್ನ ಪ್ರಿಯರೇ, ಊಟದ ಕೊರತೆ, ಹಣದ ಕೊರತೆ, ಆರೋಗ್ಯದ ಕೊರತೆ, ಆತ್ಮೀಕವಾದ ಜೀವಿತದ ಕೊರತೆ, ಈ ರೀತಿಯಾಗಿ ಕೊರತೆಗಳು ಕೊರತೆಗಳು ನಮ್ಮ ಜೀವಿತದಲ್ಲಿ ಬರುವುದಕ್ಕೆ ನಾವು ನೋಡುತ್ತೇವೆ, ದೇವರು ಖಂಡಿತ ಸಹಾಯ ಮಾಡ್ತಾರೆ. ನಾನು ಹೇಳಿದ ಹಾಗೆ ಆ ವಿಧವೆಯರ ಏನು ಕೊರತೆಗಳನ್ನು ನೀಗಿಸಿದ ದೇವರು ನಿಮ್ಮ ನನ್ನ ಕೊರತೆಗಳನ್ನು ನೀಗಿಸುವುದಕ್ಕೆ ಶಕ್ತನಾಗಿದ್ದಾನೆ. ಕೆಲವರು ಏನು ಮಾಡ್ತಾರೆ ಗೊತ್ತಾ? ಕೊರತೆಗಳನ್ನೇ ಹೇಳ್ಕೊಂಡಿಟ್ಬಿಡ್ತಾರೆ. ನನಗೆ ಅದು ಬೇಕು, ನನಗಿದು ಬೇಕು, ನನಗೆ ಹಂಗಿದೆ, ಯಾವಾಗಲೂ ಜೀವಿತ ಕಾಲವೆಲ್ಲ ಕೊರತೆಗಳು. ಪೌಲನು ಅದಕ್ಕೆ ಹೇಳ್ತಾನೆ, ನಾವು ನೋಡ್ತಾ ಇದ್ದೀವಿ ಫಿಲಿಪ್ಪಿ 4:11 ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ, ನಾನಂತೂ ಇದ್ದ ಸ್ಥಿತಿಯಲ್ಲಿ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ, ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ, ಯಾವ ಥರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದದೆ. ಯಾವ ಕೊರತೆ ಉಳ್ಳವನಾದರೂ ಕೂಡ ನಾನು ಅದರ ಗುಟ್ಟು ನನಗೆ ಗೊತ್ತಿದೆ. ನನ್ನ ಪ್ರಿಯರೇ, ಇವತ್ತು ಕೊರತೆಗಳು ಅನೇಕರಿಗಿದೆ. ಓಕೆ, ನಮ್ಮ ಕೊರತೆಗಳು ಅನೇಕವಿದೆ. ಆದರೆ ನಾವು ಕನಿಷ್ಠ ಪಕ್ಷ ಅವರೊಟ್ಟಿಗೆ ನಿಲ್ಲಬೇಕು. ಅವರಿಗೆ ನಾವು ಆದರಣೆ ಆಗಬೇಕು, ಅವರಿಗೆ ಆದರಣೆ ಆಗಬೇಕು. ನಾವು ಮಾತಾಡುವ ಮಾತು, ಧೈರ್ಯಪಡಿಸುವ ಮಾತು ಅನೇಕ ಸಾರಿ ನಾನು ಕೂಡ ಕುಗ್ಗಿ ಹೋಗ್ತೇನೆ ಸೇವೆಯಲ್ಲಿ. ಕೆಲವು ಸಾರಿ ಅಯ್ಯೋ ಇಷ್ಟು ಮಾಡ್ತಾ ಇದ್ದೀವಲ್ವ, ಹೀಗೆಲ್ಲ ಮಾಡ್ತಾ ಇದ್ದೀವಲ್ವ ಅನಿಸ್ತದೆ. ಆದರೆ ಯಾರಾದರೂ ಉತ್ತೇಜನ ಮಾಡಿ, ನಿಮ್ಮ ವಾಕ್ಯದಿಂದ ನಮಗೆ ಬಲ ಬಂತು, ಈ ಸೇವೆಯಿಂದ ನಮಗೆ ಆಶೀರ್ವಾದ ಆಯಿತು, ನಿಜವಾಗಿಯೂ ಸೇವೆ ನಮಗೆ ಘನವಾಗಿದೆ ಅಂತ ಹೇಳುವಾಗ ನಮಗೆ ಆದರಣೆ ಆಗ್ತದೆ. ಅದು ನಮ್ಮನ್ನು ಧೈರ್ಯಪಡಿಸ್ತದೆ. ಅದಕ್ಕೆ ಈ ವಾಕ್ಯದಲ್ಲಿ ನೋಡ್ರಿ, ಮೊದಲ ಥೆಸಲೋನಿಕ 3:7 ಸಹೋದರರೇ, ಇದನ್ನು ಕೇಳಿ ನಮ್ಮ ಎಲ್ಲ ಕೊರತೆಯಲ್ಲಿಯೂ ಸಂಕಟದಲ್ಲಿಯೂ ನಿಮ್ಮ ನಂಬಿಕೆಯ ಮೂಲಕ ನಮಗೆ ಆದರಣೆಯಾಯಿತು.
ನಿಮ್ಮ ನಂಬಿಕೆಯ ಮೂಲಕ ನಮಗೆ ಆದರಣೆಯಾಯಿತು. ಹಾಲೆಲೂಯ. ಇವತ್ತು ಮೊದಲು ಕನಿಷ್ಠ ಮಾತಾದರೂ ಧೈರ್ಯಪಡಿಸುವುದಾದರೂ ಪಡಿಸಬೇಕಲ್ಲವ? ಅಲ್ಲ, ಕೊರತೆಗಳಿದೆ ನೋಡು ಮನೆ, ಎಷ್ಟೋ ಮನೆಗಳಲ್ಲಿ ಗಂಡ ಇಲ್ಲದೆ ಇರುವಾಗ, ವಿಧವೆಯರಾಗಿರುವಾಗ, ಮುಪ್ಪಿನ ಪ್ರಾಯದಲ್ಲಿರುವಾಗ, ಅನಾರೋಗ್ಯದಲ್ಲಿರುವಾಗ, ಕುಟುಂಬಗಳಲ್ಲಿ ಕೆಲವು ಸಾರಿ ಶಾರೀರಿಕ ಬಲಹೀನತೆಗಳು, ನ್ಯೂನ್ಯತೆಗಳು ಇರುವಾಗ ಆ ಕುಟುಂಬಗಳಲ್ಲಿ ತುಂಬ ಕಷ್ಟಗಳಿರ್ತವೆ. ಎಷ್ಟೋ ಜನರು ನನಗೆ ಆ ರೀತಿ ಕಾಲ್ ಮಾಡ್ತಾ ಇರ್ತಾರೆ, ನಮಗೆ ತುಂಬ ತೊಂದರೆ ಇದೆ ಅಯ್ಯ, ಈ ಥರ ಇದೆ, ಆ ಥರ ಇದೆ ಅಂತ ಹೇಳ್ತಾರೆ. ನಿಜಾನೇ, ಕೆಲವರಿಗೆ ತುಂಬ ಕೊರತೆ ಇದೆ. ನಾವು ಅವರಿಗೆ ಆದರಣೆಯಾಗಬೇಕು, ನಾವು ಅವರಿಗೆ ಆಶ್ರಯವಾಗಬೇಕು, ನಾವು ಅವರಿಗೆ ಆಶೀರ್ವಾದವಾಗಬೇಕು. ದೇವರಿಗೆ ಕೋರಿಕೊಳ್ಳೋದು ಅದೇನೆ, ಈ ಬಡವರಿಗೆ, ಈ ಅಲ್ಪನಿಗೆ ನೀವೇನು ಮಾಡಿದ್ದೀರೋ ಅದು ನನಗೂ ಮಾಡಿದ ಹಾಗಾಯಿತು. ಅವರ ಕೊರತೆಯನ್ನು ನೀಗುವುದಕ್ಕೆ ನೀವು ಮಾಡಿದಂಥ ಕಾರ್ಯ ನನಗೂ ಮಾಡಿದ ಹಾಗಾಯಿತು ಎಂದು ಏಸಪ್ಪ ಹೇಳ್ತಾರಲ್ವ. ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಒಂದು ಆಲೋಚನೆ ಮಾಡಬೇಕು. ದೇವರು ನಮ್ಮ ಕೊರತೆಗಳನ್ನು ನೀಗುವವನು ಆಗಿದ್ದಾನೆ. ಅದೇನೇ ಕೊರತೆ ಆಗಿದ್ರು ಇವತ್ತು ನಿಮ್ಮ ಕೊರತೆ ಏನು? ಯಾವ ವಿಷಯದಲ್ಲಿ ನೀವು ಕೊರತೆ ಉಳ್ಳವರಾಗಿದ್ದೀರಿ? ಪ್ರೀತಿಯ ಕೊರತೆ ಇದೆಯಾ? ಆರೋಗ್ಯದ ಕೊರತೆ ಇದೆಯಾ? ಹಣಕಾಸಿನ ಕೊರತೆ ಇದೆಯಾ? ಆತ್ಮೀಕ ಜೀವಿತದ ಕೊರತೆ ಇದೆಯಾ? ಆತ್ಮೀಕತೆಯಲ್ಲಿ ಪ್ರಾರ್ಥನೆಯ ಕೊರತೆ, ವಾಕ್ಯ ಧ್ಯಾನದ ಕೊರತೆ, ಎಲ್ಲ ಕೊರತೆಗಳು ನಿಮಗಿದೆಯಾ? ದೇವರ ಹತ್ರ ಕೇಳ್ಕೊಳ್ರಿ. ದೇವರು ಹೇಳ್ತಾರೆ, ನೀನು ಹೋಗಿ ನಿನ್ನ ಹಟ್ಟಿಯನ್ನು ನೀನು ಪರೀಕ್ಷಿಸುವಾಗ ಏನೂ ಕಡಿಮೆ ಆಗಿರುವುದಿಲ್ಲ. ಅವರು ಹೋಗಿ ಆ ವಿಧವೆಯರು ಅವರ ಒಂದು ಹಿಟ್ಟನ್ನು ತೆಗೆದು ರೊಟ್ಟಿ ಮಾಡುವಾಗ ಅದನ್ನು ಗಮನಿಸುವಾಗ ಅಧಿಕವಾಯಿತು. ಅದೇ ರೀತಿ ಆಕೆಯು ಎಣ್ಣೆಯು ಅಧಿಕವಾಯಿತು. ಇವತ್ತು ನಿಮ್ಮ ಹಟ್ಟಿಯನ್ನು ನೀವು ಪರೀಕ್ಷಿಸಿರಿ, ನಿಮ್ಮಲ್ಲಿರುವುದನ್ನು ದೇವರ ಕೈಗೆ ಸಮರ್ಪಿಸಿರಿ, ಪ್ರಾರ್ಥಿಸಿರಿ, ದೇವರು ಅದ್ಭುತ ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ಪರಿಶುದ್ಧನಾದ ದೇವರೇ, ಮಹೋನ್ನತನೇ ದೇವಾದಿ ದೇವನೇ, ಈ ದಿನ ನಿನ್ನ ಕೃಪೆಯುಳ್ಳ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಅದ್ಭುತಗಳನ್ನು ಮಾಡುವಾತನು, ಆಶ್ಚರ್ಯಗಳನ್ನು ಮಾಡುವಾತನು, ಅತಿಶಯವಾದ ಕಾರ್ಯಗಳನ್ನು ಮಾಡುವಾತನಾಗಿರುವ ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಕೊರತೆಗಳನ್ನು ನೀಗಿಸುವವರು ನೀವೇ ಯೇಸಯ್ಯ. ಹೌದಪ್ಪ, ನೀವೇ ನಮ್ಮ ಕೊರತೆಗಳನ್ನು ನೀಗಿಸುವವರು. ನಮ್ಮ ಹಟ್ಟಿಯನ್ನು ಹೋಗಿ ನೋಡುವಾಗ ಯಾವುದಕ್ಕೂ ಕಡಿಮೆ ಆಗಿರುವುದಿಲ್ಲ. ಪರಾತ್ಪರನ ಮೊರೆ ಹೊಕ್ಕದರೆ ಖಂಡಿತ ನಮ್ಮ ಕೊರತೆಗಳು ನೀಗಲ್ಪಡುತ್ತವೆ ಸ್ವಾಮಿ. ನಿನಗೆ ಸ್ತೋತ್ರಪ್ಪ. ಪೌಲಭಕ್ತನೇ ಹೇಳುವ ಹಾಗೆ ಕೊರತೆಗಳಿದ್ದಾಗ ನೀವು ಹೆಲ್ಪ್ ಮಾಡಿದ್ರಿ, ಸಹಾಯ ಮಾಡಿದ್ರಿ. ಹೌದಪ್ಪ, ಕೊರತೆಗಳಿದ್ದಾಗ ನಿಮ್ಮ ಆದರಣೆ, ಕೊರತೆಗಳಿದ್ದಾಗ ನಿಮ್ಮ ಸಹಾಯ, ಅತಿಥಿ ಸತ್ಕಾರ ನಮಗೆ ಧೈರ್ಯ ಕೊಡ್ತು. ಕೆಲವು ಸಾರಿ ನಾವು ಅತಿಥಿ ಕೊರತೆಗಳನ್ನೇ ಹೇಳ್ತೀವಿ ಅಂತ ಅಂದುಕೊಳ್ಳಬೇಡ್ರಿ ಅಂತ ಪೌಲನು ಎಚ್ಚರಿಸ್ತಾ ಇದ್ದಾನೆ. ದೇವರೇ, ಇವತ್ತು ಈ ನನ್ನ ಸಹೋದರಿ ಸಹೋದರರ ಕೊರತೆ ಏನಿದೆಯೋ ನಿಮಗೆ ಚೆನ್ನಾಗಿ ಗೊತ್ತುಂಟಪ್ಪ.
ತುಂಬ ಹೋರಾಟಗಳಲ್ಲಿ ತುಂಬ ಪ್ರಯಾಸಗಳಿದ್ದಾರೆ. ಜ್ಞಾನದ ವಿಷಯ ಆಗಿರ್ಬೋದು, ಹಣದ ವಿಷಯ ಆಗಿರ್ಬೋದು, ಆರೋಗ್ಯದ ವಿಷಯ ಆಗಿರ್ಬೋದು, ಮನೆಯಲ್ಲಿ ಸಂಬಂಧದ ವಿಷಯ ಆಗಿರ್ಬೋದು, ಯಾವ ಕಾರ್ಯಗಳು ಕೊರತೆಯಾಗಿದ್ದರೂ ನೀನು ಕೊರತೆಗಳನ್ನು ನೀಗಿಸಲಿಕ್ಕೆ ಶಕ್ತನಾದ ದೇವರು. ಅಪ್ಪ ದೇವರೇ, ನಂಬಿಕೆಯಿಂದ ಭಕ್ತಿಯಿಂದ ನಿಮ್ಮ ಪಾದಕ್ಕೆ ಎರಗಿ ನನಗೆ ಸಹಾಯ ಮಾಡಪ್ಪ, ನನಗೆ ಒದಗಿಸಿ ಕೊಡಪ್ಪ. ಈಗೋ ನನ್ನ ಕುಟುಂಬವು ಹೀನ ಸ್ಥಿತಿಯಲ್ಲಿ ಹೋಗ್ತಾ ಇದೆ, ನನ್ನ ಕುಟುಂಬವು ನೋವಿನ ಸ್ಥಿತಿಯಲ್ಲಿ ಹೋಗ್ತಾ ಇದೆ, ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ಹೋಗ್ತಾ ಇದೆ, ದಯಮಾಡಿ ಕೃಪೆ ತೋರಿಸಪ್ಪ ಎಂದು ಯಾರು ಬೇಡುತ್ತಾ ಇದ್ದಾರೋ ಅವರ ಕೊರತೆಗಳನ್ನು ನೀಗಿಸಪ್ಪ. ನೀವು ಯೆಹೋವ ಈರೆಯಾಗಿರುವ ದೇವರು. ಹಾಗರಳು ನೀರಿಗಾಗಿ ಅಪಿತಪಿಸುತ್ತಿರುವಾಗ ನೀನು ಮರುಭೂಮಿಯಲ್ಲಿ ಆಕೆಗೆ, ಆಮೇನ್, thank you Jesus, ಒರತೆಯನ್ನು, ಉಕ್ಕು ಒರತೆಯನ್ನು ತೋರಿಸಿ ಅವರ ದಾಹವನ್ನು ತೀರಿಸಿದ್ದಿ, ಅವರ ಕೊರತೆಯನ್ನು ತೀಗಿಸಿದ್ದಿ. ಹಾಲೆಲೂಯ. ಯೇಸುವೇ, ಅವರ ಕೊರತೆಯನ್ನು ನೀಗಿಸಲು ಒರತೆಯನ್ನು ತೋರಿಸಿದ್ದಿ, ನಿನಗೆ ಸ್ತೋತ್ರ. ನಿನ್ನ ನಾಮದಲ್ಲಿ ಅಪ್ಪ ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಹಾಗರಳಿಗೆ ಆಕೆಯ ಕೊರತೆಯನ್ನು ನೀಗಿಸುವುದಕ್ಕೆ ಒರತೆಯನ್ನು ತೋರಿಸಿದ ಹಾಗೆ ನಮ್ಮ ಜೀವಿತದಲ್ಲಿ ಉತ್ತರಗಳನ್ನು ತೋರಿಸಿಕೊಡ್ರಿ, ಅದ್ಭುತಗಳನ್ನು ಮಾಡ್ರಿ, ಆಶ್ಚರ್ಯಗಳನ್ನು ಮಾಡ್ರಿ, ಅತಿಶಯವಾದ ಕಾರ್ಯಗಳನ್ನು ಮಾಡಿ ನೀನೇ ಮಹಿಮೆ ಹೊಂದಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ಪ್ರಾರ್ಥನೆಯನ್ನು ಆಲಿಸಿದ ದೇವಾ, ನಿನಗೆ ವಂದನೆಗಳು. ನಿನ್ನನ್ನೇ ನಾವು ಸ್ತುತಿಸುತ್ತಾ ಇಲ್ಲಿ ಬಂದಿರುವ, ಕೇಳಿರುವ, ಈ ವಾಕ್ಯವನ್ನು ಕೇಳಿರುವ, ಈ ವಾಕ್ಯವನ್ನು ಬೇರೆಯವರಿಗೆ ಶೇರ್ ಮಾಡುವ, ಈ ವಾಕ್ಯದ ಕುರಿತು ಚಾನಲ್ ಕುರಿತಾಗಿ ಬೇರೆಯವರೊತ್ತಿಗೆ ಮಾತನಾಡುವ ಇವರ ಎಲ್ಲ ಕೊರತೆಗಳು ನೀಗಿಸಿ ನೀವೇ ಮಹಿಮೆ ಹೊಂದಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.